ಈ ದಿವಸ ನನಗಂತೂ ಅತ್ಯಾನಂದ ಉಂಟಾಗಿದೆ. ಮಾತನಾಡಲಿಕ್ಕೂ ಬಹಳ ಮಟ್ಟಿಗೆ ಮಾತೇ ಬರ್ತಾ ಇದೆ. ಏನು ಕಾರಣ? ನಮ್ಮ ರಾಷ್ಟ್ರಾಧ್ಯಕ್ಷರು ಕಲಾಂಜಿಯವರು ರಾಷ್ಟ್ರ ಘನತೆಗೆ ಕಾಪಾಡ್ತಕ್ಕಂಥ ಮಹಾಚೇತನ, ತನ್ನ ಗೌರವ ಕಾಪಾಡ್ಕೊಂಡು ಬಂದಿದ್ದಾರೆ. ಸರಳಜೀವಿ, ಒಂದೇ ಮಾತು, ಈ ಧರ್ಮ ಆ ಧರ್ಮ ಅಲ್ಲ, ರಾಷ್ಟ್ರಧರ್ಮ ರಾಷ್ಟ್ರಧರ್ಮ ಒಂದೇ ಮಾತು ಹೇಳ್ಕೊತಕ್ಕಂಥ ಮಹಾಚೇತನ. ಅವರು ಸಮಾಜ ಭಾಗವಹಿಸ್ತಕ್ಕಂಥದ್ದು ಪರಮಾನಂದ ಉಂಟಾಗಿದೆ. ಹೆಚ್ಚು ಸಾಧ್ಯವಾಗುವಂತಿಲ್ಲ. ಅಂದಮೇಲೆ ಐದು ವರ್ಷ ಕಾಲ ಚುಕ್ಕಾಣಿ ಸಮ ನಡ್ತಕ್ಕಂಥ ಚೇತನವರು. ಹೀಗಾಗಿ ಅವರು ಬಂದ್ರಿಂದ ಅವ್ರ ಪ್ರವೇಶ ಬರಲಿಕ್ಕೆ ಅವಕಾಶವೇ ಇರಲಿಲ್ಲ. ದೊಡ್ಡ ಮನಸ್ಸು ಮಾಡಿದ್ದಾರೆ, ಒಳ್ಳೆಯ ಭಾವನೆ ಬರ್ತಕ್ಕಂಥದ್ದು ಸಣ್ಣ ಸಂತೋಷ ಉಂಟಾಗಿದೆ, ಜನಸ್ತೋಪ ಅಪಾರ ಆನಂದ ಉಂಟಾಗಿದೆ. ನಿಮಗೆ ಪ್ರಾಯಶಃ ನಾವೆಲ್ಲರೂ ಶ್ರಮಿಸೋಣ, ಭರತಖಂಡವನ್ನು ಕಟ್ಟೋಣ, ಪ್ರಜಾಗಳ ಆದರ್ಶವಾಗಿ ಮಾಡೋಣ, ಎಲ್ಲರೂ ಭಾರತೀಯ ಮಕ್ಕಳು ಭಾರತ ಮಾತೆ ಮಕ್ಕಳು ಅಂತಕ್ಕಂಥ ವಿಶ್ವಾಸ ಉಂಟವರಾಗಿ ಬರ್ತಕ್ಕಂಥ ರಾಷ್ಟ್ರ ಉದ್ಧಾರಕ್ಕೋಸ್ಕರ ಏನು ಬೇಕು ಅಂತ ಮಾತನ್ನು ಹೇಳಿಬಿಟ್ಟು ಭಗವತ್ ಕೃಪೆಯಿಂದ ಆಗುತ್ತವಾಗತಕ್ಕಂಥ ಒಂದು ಶಕ್ತಿ ಎಲ್ಲಕ್ಕೂ ಉಂಟಾಗಲಿ, ಭಗವತ್ ಕೃಪೆ ಉಂಟಾಗಲಿ. ಮತ್ತು ನಮ್ಮ ರಾಷ್ಟ್ರಾಧ್ಯಕ್ಷರು ಬಹಳ ಕಾಲ ಬರ್ತಕ್ಕಂಥ ರಾಜ್ಯ ಹೊತ್ತುಕೊಂಡು ಚುಕ್ಕಾಣಿ ಹೊತ್ತುಕೊಂಡು ಅದನ್ನು ಮುಂದಿರ್ತಕ್ಕಂಥ ಅವಕಾಶ ಎದುರ್ಕೊಂಡು ಹೇಳಿಬಿಟ್ಟು ಇದಕ್ಕೆ ಮಂಗಳವನ್ನು ಕೋರಿ ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೆ.